ಎಲ್ರಿಗೂ ನಮಸ್ಕಾರ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಹೇಗೆ ನಡೆಯುತ್ತೆ ಅಂತೇಳಿ ನೋಡೋಣ. ಮೊತ್ತ ಮೊದಲಿಗೆ ಭತ್ತದ ಕದಿರು ತೆನೆಯನ್ನು ತಂದು ದೇವಸ್ಥಾನದ ಒಳಗೆ ಮುಕ್ತೇಸರರು ತಕೊಂಡು ಬರ್ತಾರೆ ನೋಡಿ. ಆಮೇಲೆ ಅದಕ್ಕೆ ಪೂಜೆ ಆಗ್ತದೆ. ತುಳಸಿ ಕಟ್ಟೆಯ ಎದುರು ಪೂಜೆ ಮಾಡ್ತಾರೆ ನೋಡಿ. ಆಮೇಲೆ ಮರಾಠ ಬಂಧುಗಳ ಮನೆಯವರೆಲ್ಲರೂ ಬಂದು ಈ ತೆನೆಯನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಕಟ್ಟುವಂಥದ್ದು. ಆಮೇಲೆ ಸಂಜೆ ನಾವು ಭಜನೆ ಹಾಗೂ ಪೂಜೆಗೋಸ್ಕರ ರೆಡಿಯಾಗಿದ್ದೇವೆ. ಈಗ ದೇವಸ್ಥಾನಕ್ಕೆ ತೆರಳ್ತಾ ಇದ್ದೇವೆ ನೋಡಿ. ದೇವಸ್ಥಾನಕ್ಕೆ ತಲುಪಿದೆವು. ಮುಂದೆ ದೇವಸ್ಥಾನದಲ್ಲಿ ನಡೆಯುವಂತಹ ಭಜನಾ ಕಾರ್ಯಕ್ರಮದಲ್ಲಿ ಸೇರಿಕೊಳ್ಳೋಣ ನೋಡಿ. ದೇವರು ಬಹಳ ಚೆನ್ನಾಗಿ ಅಲಂಕಾರಗೊಂಡು ಕಂಗೊಳಿಸ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡಿ. ದೇವಸ್ಥಾನದ ಮುಂಭಾಗದ ಈಗ ದೀಪವನ್ನು ಹಚ್ಚಿ ನಾವು ಭಜನೆ ಆರಂಭ ಮಾಡೋಣ. ಎಲ್ಲರೂ ದೀಪವನ್ನು ಹಚ್ತಾ ಇದ್ದಾರೆ. ಭಜನೆ ಆರಂಭ ಆಗ್ತದೆ. ಭಜನೆ ಆಗ್ತಾ ಇದ್ದ ಹಾಗೆ ಈ ಮುಂದಿನ ಸೇವಾರ್ಥಿಗಳು ಕೂಡ ದೀಪವನ್ನು ಹಚ್ಚಿ ಅವರು ಸಂಕಲ್ಪ ಮಾಡಿ ನಾವು ಭಜನೆ ಆರಂಭ ಮಾಡ್ತಾ ಇದ್ದೇವೆ ನೋಡಿ. ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಭಜನೆಯನ್ನು ಮಾಡ್ತಾ ಇದ್ದಾರೆ. ಗಣಪತಿಯ ಪೂಜೆ ನಡೀತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ನೋಡಿ. ಗಣಪತಿಯ ಪೂಜೆಯ ನಂತರ ಒಂದೆರಡು ಭಜನೆ ಇರ್ತದೆ. ಆಮೇಲೆ ನಾವು ಮಂಗಲವನ್ನು ಹಾಡಿ ದುರ್ಗಾದೇವಿಯ ಪೂಜೆಯಲ್ಲಿ ಸೇರಿಕೊಳ್ತಾ ಇದ್ದೇವೆ. ಪುಟ್ಟ ಮಕ್ಕಳು ಕೂಡ ಭಕ್ತಿ ಪರವಶವಾಗಿ ತಾಳವನ್ನು ಹಾಕ್ತಾ ಇದ್ದಾರೆ. ಈಗ ದುರ್ಗಾದೇವಿಯ ಪೂಜೆ ನಡೀತಾ ಇದೆ. ನೂರಾರು ಸಂಖ್ಯೆಯಲ್ಲಿ ಜನರು ಸೇರ್ಕೊಂಡಿದ್ದಾರೆ. ಒಂಬತ್ತು ದಿನ ಕೂಡ ಬಹಳ ವಿಜೃಂಭಣೆಯಿಂದ ನವರಾತ್ರಿ ಮಹೋತ್ಸವ ಸಾಗ್ತದೆ. ಪ್ರಥಮ ದಿನ ಹೇಗೆ ನಡೀತು ನೋಡಿ.
ನಂತರ ಶ್ವೇತವಸ್ತ್ರಧಾರಿಗಳೆಲ್ಲರೂ ನಾವು ಒಂದು ಫೋಟೋ ಸೆಷನ್ ಮಾಡ್ತೇವೆ. ಪ್ರತಿ ವರ್ಷದಂತೆ ಎಲ್ಲ ಮಹಿಳೆಯರು ಖುಷಿಯಿಂದ ಆ ದಿನ ಯಾವ ಬಣ್ಣದ ಸೀರೆ ಇದೆ ಆ ಸೀರೆಯನ್ನು ಚೂಡಿದಾರನ್ನು ಹಾಕೊಂಡು ಬರ್ತಾರೆ. ನಾವು ಸಣ್ಣದೊಂದು ಫೋಟೋ ಸೆಷನ್ ಮಾಡ್ತೇವೆ. ಮಹಿಳೆಯರೆಲ್ಲರೂ ಬಹಳ ಖುಷಿಯಿಂದ ಇರ್ತೇವೆ. ಆಮೇಲೆ ಇವತ್ತಿನ ಸೇವಾರ್ಥಿಗಳಿಂದ ಅನ್ನದಾನ ಇತ್ತು. ಹಾಗೆ ಅದನ್ನೆಲ್ಲ ನಾವು ಸ್ವೀಕಾರ ಮಾಡಿಕೊಂಡು ಮನೆಗೆ ತೆರಳಿದೆವು. ಬಾಯ್.